ನಿರೂಪಣೆ ನೋಡ್ಲಾಗಿ, ಕಾರ್ಯಕ್ರಮ ನಡೆಸುವ ರೀತಿಯ ನೋಡ್ಲಾಗಿ ಬಹಳ ಒಂದು ಅಭಿಮಾನ, ಖುಷಿ ಕೂಡ ಅನ್ನಿಸ್ತಾ ಇದೆ. ವಿಶೇಷವಾಗಿ ನಮ್ಮ ಗದ್ದಿ ಗುರುಗಳು ಇರ್ಬೋದು, ಅಂಗಡಿ ಗುರುಗಳು ಇರ್ಬೋದು, ನಮ್ಮ ಮಾಂತೇಶ್ ಅವರು ಎಲ್ಲ ತಂಡ ಇದೆ. ನಮ್ಮ ತಳವಾರ ಮಾಂತೇಶ್ ಅವರು ಇವತ್ತು ಪ್ರಾರ್ಥನಾ ಗೀತೆ ಹಾಡೋದಿರ್ಬೋದು, ಅವರೆಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ, ವಿಶೇಷವಾಗಿ ತಾವುಗಳು ಏನು ತಮ್ಮ ಗ್ರಾಮದ ಒಂದು ಸಂಪ್ರದಾಯ ಪರಂಪರೆಯಂತೆ ಪ್ರತಿ ವರ್ಷವೂ ಕೂಡ ಮಾರುತೇಶನ ಕಾರ್ತಿಕೋತ್ಸವವನ್ನು ಮಾಡ್ಕೊಂಡು ಬಂದವರಾಗಿದ್ದೀರಿ. ಈ ವರ್ಷವೂ ಕೂಡ ತಮ್ಮ ಸಂಪ್ರದಾಯದಂತೆ ಆ ಮಾರುತೇಶನಿಗೆ ಹಲವಾರು ಪೂಜಾ ಕಾರ್ಯಗಳನ್ನು ನೆರವೇರಿಸುವ ಮುಖಾಂತರ, ದೀಪವನ್ನು ಬೆಳಗಿಸುವ ಮುಖಾಂತರ ತಾವುಗಳು ಏನು ಭಕ್ತಿ ಸೇವೆ ಸಲ್ಲಿಸಿದ್ದೀರಿ, ಆ ಮಾರುತೇಶ ನನ್ನ Sabbalahunasi ಗ್ರಾಮದ ಪ್ರತಿಯೊಬ್ಬರಿಗೂ, ಪ್ರತಿ ಕುಟುಂಬದ ಪ್ರತಿಯೊಬ್ಬರು ಕೂಡ ಒಳ್ಳೆಯದನ್ನು ಮಾಡಲಿ, ಸುಖ ಶಾಂತಿ ನೆಮ್ಮದಿ ನೀಡಲಿ ಅಂತೇಳಿ ಆ ಮಾರುತೇಶನಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು, ವಿಶೇಷವಾಗಿ ಇವತ್ತಿನ ದಿವಸ ನಾವೆಲ್ಲ ಯಾರೂ ಕೂಡ ನಿರೀಕ್ಷೆ ಮಾಡಿದ್ದಿಲ್ಲ. ಬಾಗಲಕೋಟೆಯ ಶಾಸಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಎಚ್ ವೈ ಮೇಟಿ ಸಾಹೇಬರು ನಾವು ಇನ್ನೂ ಹತ್ತು ಹದಿನೈದು ವರ್ಷ ನಮ್ಮ ಜೊತೆ ಇರ್ತಾರ, ಜಿಲ್ಲೆಯ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾರೆ ಅಂತ ಭಾಳಷ್ಟು ನಿರೀಕ್ಷೆ ಇಟ್ಕೊಂಡು ಅಕಸ್ಮಾತಾಗಿ ನಮ್ಮನ್ನು ಅಗಲಿ ಹೋದ್ರು. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ನಾ ರಾಜಕಾರಣದಲ್ಲಿ ಈ ಹಂತಕ್ಕೆ ಬರಲಿಕ್ಕೆ ದೊಡ್ಡ ಆಶೀರ್ವಾದ ಮೇಟಿ ಸಾಹೇಬರ ಆಶೀರ್ವಾದ ಇರೋದು ತಮಗೆಲ್ಲರೂ ಕೂಡ ಗೊತ್ತಿದೆ. ನನ್ನ ರಾಜಕೀಯ ಗುರುಗಳವರು, ಅವರ ಸ್ವಭಾವ ತಾನು ನೋಡಿದಾಗ ನಿಮಗೆ ಗೊತ್ತಿರ್ಬೋದು, ಇವತ್ತಿನವರೆಗೂ ಕೂಡ ಒಮ್ಮೆ ನಮ್ಮ ಸಿಟ್ಟಿನಿಂದ ನಮ್ಮ ಒಂದು ಮಾತನ್ನು ಕೂಡ ನಮ್ಗೆ ಆಡ್ದವರಲ್ಲ. ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಾವು ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ವ್ಯಕ್ತಿ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಅವ್ರ ಬಗ್ಗೆ ಹೆಚ್ಚಿಗೆ ಹೇಳೋದೇನು ಬೇಕಾಗಿಲ್ಲ. ಅವ್ರು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಅವರಿಗೆ ಒಂದು ಗೌರವ ಸಲ್ಲಿಸೋ ಕೆಲಸ, ವಿಶೇಷ ಕಾರ್ಯಕ್ರಮ ನನ್ನ Sabbalahunasi ಗ್ರಾಮದವ್ರು ತಾವುಗಳೇನು ಹಮ್ ಹಮ್ಮಿಕೊಂಡಿದ್ದೀರಿ, ನಿಮ್ಗೆಲ್ಲರಿಗೂ ನಾನು ಕೈ ಮುಗಿದು ಕೃತಜ್ಞತೆ ಸಲ್ಲಿಸ್ತೀನಿ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರಿಗೆ ಗೌರವಪೂರ್ವಕ ನಮನಗಳನ್ನು ಕೂಡ ಅವರಿಗೆ ನಾನು ಸಲ್ಲಿಸೋದ್ರ ಜೊತೆಗೆ ಇವತ್ತು ನಾಟಕದ ವಿಚಾರ ಬಂದಾಗ ಭಾಳಷ್ಟು ಮಾತಾಡೋದು ಬೇಡ, ಅಲ್ಲೇ ಟೈಮ್ ಆಗಿದೆ ನಿಮ್ಗೆ. ಯಾಕಪ್ಪ ಅಂದ್ರೆ ಭಾಳ ಶ್ರಮ ವಹಿಸಿ ನಿಮ್ಮ ಮನೆಯ ಮಕ್ಕಳು ನಾಟಕ ಆಡ್ತಾ ಇದ್ದಾರೆ. Sabbalahunasi ಹುಣಸಿ ಗ್ರಾಮ ಸಣ್ಣ ಗ್ರಾಮ ಗೊತ್ತಿರಲಿ, ಇವತ್ತಿನ ದಿನಮಾನದೊಳಗ ನಾಟಕಗಳನ್ನ ಆಡೋದು ಅಷ್ಟು ಸರಳ ಕೆಲಸ ಅಲ್ಲ. ಯಾಕಪ್ಪ ಅಂದ್ರೆ ಲಕ್ಷ ಗಂಟ್ಲೆ ದುಡ್ಡನ್ನು ಖರ್ಚು ಮಾಡ್ಬೇಕು, ಅದ್ರ ಜೊತೆ ಎಲ್ಲ ಕೆಲಸ ಕಾರ್ಯ ಬಿಟ್ಟು ನಾಟಕವನ್ನು ಕಲಿಬೇಕು. ಇದ್ರ ಮಧ್ಯೆ ಕೂಡ ತಮ್ಮೆಲ್ಲರೂ ಮನರಂಜಿಸ್ಬೇಕಂತೇಳಿ ಗ್ರಾಮದ ಯುವಕರು ನಾಟಕವನ್ನು ಆಡ್ತಾ ಇದ್ದಾರೆ. ತಲಾ ಶಾಂತ ರೀತಿಯಿಂದ ಕುಳಿತುಕೊಂಡು ಅವರೆಲ್ಲರಿಗೂ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ ನಾಟಕದಲ್ಲಿ ಬರ್ತಕ್ಕಂಥ ಒಳ್ಳೆಯತನವನ್ನು ತಾವೆಲ್ಲ ಜೀವನದಲ್ಲಿ ರೂಢಿಸ್ಕೊಂಡು ಈ ಒಂದು ನಾಟಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡಿಕೊಂಡು ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಗೌರವಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗ್ರಾಮದ ಎಲ್ಲರಿಗೂ ನಾನು ನಮಸ್ಕಾರ ಸಲ್ಲಿಸಿ ನನ್ನ ಮಾತನ್ಕೊಂಡು ನಾನು ಮುಗಿಸ್ತೇನೆ.